ನಮಸ್ಕಾರ ಆತ್ಮೀಯರೇ, namma krashi namma hemme YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಏನಪ್ಪ ಅಂದ್ರೆ ಬ್ಯಾಸಿಗೆ ಶುರುವಾಗೈತಿ ಈಗ, ಭಾಳ ಬಿಸಿಲ, ಆರೋಗ್ಯನ ಕಾಪಾಡ್ಕೋಬೇಕಾಗೈತಿ. ಅದ್ರ ಜೊತೆಗೆ ನಮ್ಮ ಜೊತೆ ಇದ್ದಂಥ ಪ್ರಾಣಿ ಪಕ್ಷಿಗಳಿಗೇನು ಜೋಪಾನ ಮಾಡ್ಬೇಕಾಗೈತಿ. ಅದಕ್ಕೆ ನಾವು ಏನು ಹೇಳಕ್ಕೆ ಹೊಂಟೇನಿ ಅಂದ್ರೆ, ಬಿಸಿಲು ಭಾಳ ಹತ್ತಿ ನಾವು ಬಿಸಿಲು ಸಂಬಂಧ ನೀರು ಹೆಚ್ಚು ಕುಡಿಬೇಕು ಮತ್ತು ಪ್ರಾಣಿಗಳಿಗೆ ಇಡಬೇಕಂತ ಹೇಳಿ ಅದಕ್ಕೆ ನಾವು ಎರಡು ಮೂರು ವರ್ಷದಿಂದ ಮಾಡ್ಕೊತ ಬಂದೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ನೀರಿಗೆ ಗುಬ್ಬಿಗಳಿಗೆ ಪ್ರಾಣಿ ಪಕ್ಷಿಗಳಿಗೆ ಇಲ್ಲಿ ಒಂದು ಇಟ್ಟನಿ ನೀರು. ಆಮೇಲೆ ಹಂಗೆ ಇಟ್ಟಿರ್ತು ಮನೆ ಮುಂದೆ ಅಲ್ಲೆಲ್ಲ ಗಿಡಗಳ್ದಾಗ. ಯಾಕಂದ್ರೆ ಬಿಸ್ಲಾಗ ಅವು ಕೆಲ್ಲ ನೀರು ಸಿಗ್ತಾವ, ಆದ್ರೆ ನಾವು ಸ್ವಲ್ಪ ಗಿಡಗಳ್ದಾಗ ಇಟ್ರೆ ಚಲೋ ಆಕೈತಿಲ್ಲ, ಕುಡಿತಾವು ಅವು ಬದುಕ್ತಾವು. ಯಾಕಂದ್ರೆ ಭಾಳ ಬಿಸಿಲು ಐತೆ ಅಂತ ಹೇಳ್ಯಾರ ಈ ವರ್ಷ. ನಮ್ಮ ಆರೋಗ್ಯನ ಕಾಪಾಡ್ಕೊಂಡು ನಮ್ಮ ಜೊತೆ ಇರುವಂಥ ಪ್ರಾಣಿ ಪಕ್ಷಿಗಳನ್ನು ಕಾಪಾಡೋದು. ಇಲ್ಲಿ ನೋಡ್ರಿ, ಈಗ ಮೂರು ವರ್ಷ ಆತು ನಾನು ಎರಡು ಕಡೆ ಇಟ್ಟಿರ್ತೀನಿ ಇಲ್ಲಿ. ಇಲ್ಲಿ ಒಂದು ಐತೆ ನೋಡ್ರಿ, ಅದು ಇದು ಸೀತಾಫಲ ಗಿಡದಾಗ ಇಟ್ಟಿರ್ತೀವಿ ಇಲ್ಲಿ. ಇದು ಈಗ ಯುಗಾದಿ ಬರ್ತಲ್ರಿ, ಇದು ಈಗ ಚಿಗುರಾಗ್ತೈತಿ, ಸಾಕಷ್ಟು ಕಾಯಿ ಆಕಾವು. ಎಲ್ಲರೂ ಹಿಂಗೆ ಹಿಂಗೆ ನಮ್ಮ ಮನೆ ಮುಂದೆ ಇಟ್ಕೊಂಡು ನೀರು ಪಕ್ಷಿಗಳಿಗೆ ಇಟ್ಟು ಅಂದ್ರೆ ಅವು ಕುಡಿತ ಕುಡಿತಾವು, ಬದುಕ್ತಾವು. ಯಾಕಂದ್ರೆ ಭಾಳ ಬಿಸಿಲು ಐತೆ ಅಂತ ಹೇಳ್ಯಾರ ಈ ವರ್ಷ ಹವಾಮಾನ ಇಲಾಖೆ ಮತ್ತು ಕಾಲಜ್ಞಾನದಾಗ. ನೋಡ್ರಿ, ಇಲ್ಲಿ ಎರಡು ಕಡೆ ಇಟ್ಟೆ ನಾವು, ಪ್ರತಿ ವರ್ಷ ಎರಡು ಕಡೆ ಇಡ್ತೀವಿ. ಯಾಕಂದ್ರೆ ಅಲ್ಲಿ ಬಂದು ಗಿಡದಾಗ ಕುಂತಾವಲ್ಲ ಪಕ್ಷಿಗಳು, ಭಾಳ ಕುಂತಾವು, ಅದಕ್ಕೆ ಇಟ್ಟನಿ. ಅದ್ರ ಜೊತೆ ಜೊತೆಗೆ ನಾವು ಏನು ಮಾಡೋಣಪ್ಪ ಅಂದ್ರೆ ನೀರು ಮಿತವಾಗಿ ಬಳಸುನು, ನೀರು ಉಳ್ಸುನು ಅಂತ ಹೇಳ್ತಾ. ನೋಡ್ರಿ, ಇಲ್ಲಿ ಒಂದು ಗುಬ್ಬಿ, ಅಲ್ಲಿ ನೋಡ್ರಿ ಪಕ್ಷಿ ಒಂದು ಸಣ್ಣದು ಬಂದೈತೆ ನೋಡ್ರಿ, ಕುಡಿಯಾಕ ಬುಟ್ಟ್ಯಾಗ ಇಟ್ಟಿದ್ದು ನೀರು ಇಲ್ಲಿ ಐತೆ ನೋಡ್ರಿ. ಹಾರಿ ಹೊತ್ತು ಇಲ್ಲೆಲ್ಲ ಬರ್ತಾವೆ, ಭಾಳ ಬರ್ತಾವೆ. ಇಲ್ಲೆಲ್ಲ ಇಟ್ಟಿರ್ತು ಎಲ್ಲ ಗಿಡಗಳದಾಗ ಹೂವು. ಹ್ಞೂ ತಾವು ಎಲ್ಲರೂ ಇಡ್ರಿ, ಪ್ರಾಣಿ ಪಕ್ಷಿಗಳನ್ನ ಇದನ್ನು ಮಾಡೋನು. ಇಲ್ಲ ರಬ್ಬರ್ ಗಿಡ, ಹೂವಿನ ಗಿಡ ಇಟ್ಟಿದ್ದೀವಿ. ಇಲ್ಲಿ ಒಂದು ಡಬ್ಬಿ ಇಟ್ಟಿರ್ತೀವಿ, ಒಂದು ಎರಡು ಮೂರು ಕಡೆ ಇಟ್ಟಿರ್ತೀವಿ, ಎರಡು ಮೂರು ವರ್ಷ ಆತು. ನೀವು ಇಡ್ರಿ ಪ್ರಾಣಿಗಳನ್ನು, ಇದನ್ನು ಮಾಡೋನು, ಅವಕ್ಕೂ ಸಾಕುನು. ಯಾಕಂದ್ರೆ ಪ್ರಾಣಿ ಪರಿಸರ ಇತ್ತಂದ್ರೆ ನೋಡ್ರಿ, ಇಲ್ಲೆಲ್ಲ ಇಲ್ಲೆಲ್ಲ ಬಂದಿರ್ತಾವೆ ಮನೆ ಮುಂದೆಲ್ಲ ಓದಾಟ.
ಪ್ರಾಣಿ ಉಳಿಬೇಕು, ಪಕ್ಷಿ ಉಳಿಬೇಕು, ಪರಿಸರ ಉಳಿಬೇಕು. ಯಾಕಂದ್ರೆ ಈಗ ಹೊಸ ಒಂದು ಶಬ್ದ ಶುರುವಾಗೈತೆ ರೀ. ಬಿ ಪಿ ಇತ್ತು, ಶುಗರ್ ಇತ್ತು ಅನ್ನೋದು ಕಾಮನ್ ಆಗೈತಿ. ಆದ್ರೆ ಈಗ ಹೊಸ ಶಬ್ದ ಏನಪ್ಪ ಅಂದ್ರೆ ಆಕ್ಸಿಜನ್ ಕಡಿಮೆ ಆಗೈತೆ, ಆಕ್ಸಿಜನ್ ಕಡಿಮೆ ಆಗೈತೆ ಅಂತ ಹೇಳ್ತಾರೆ. ಅದಕ್ಕೆ ಗಿಡಗಳ, ಪಕ್ಷಿಗಳ, ಗಿಡ ಆದ್ರೆ ಪಕ್ಷಿಗಳು ಇರ್ತಾವೆ, ಪಕ್ಷಿಗಳು ಇದ್ರೆ ಒಂದು ವಾತಾವರಣ ನೋಡ್ರಿ. ಎಲ್ಲ ಗುಡ್ ಬಂದು ಕೂತಾವ ಈಗ. ಇಲ್ಲಿ ಗಿಡದಾಗ ಐತಿ, ಎಲ್ಲ ಕಡೆ ಅದಾವು. ಇಲ್ಲ ಇಡುನು, ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡೋನು. ಎಲ್ಲರೂ ಇಡ್ರಿ ಅಂತ ಹೇಳ್ತಾ, ನಮ್ಮ ಕೃಷಿ ನಮ್ಮ ಹೆಮ್ಮೆ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮತ್ತು ಹೊಸ ವಿಡಿಯೋಗಳನ್ನ ಹಾಕೋನು. ವಿಡಿಯೋನಕ್ಕಿಂತ ನನ್ನ ವಿನಂತಿ ಏನಪ್ಪ ಅಂದ್ರೆ, ಇದನ್ನು ಮಾಡೋದು, ಪಕ್ಷಿಗಳಿಗೆ ಪ್ರಾಣಿಗಳಿಗೆ ನೀರಿಡುವಂಥ ವ್ಯವಸ್ಥೆ ಮಾಡೋನು. ಮತ್ತು ಜೂನ್ ಬತ್ತಂದ್ರೆ ಅವಾಗ ನಾವು ಪ್ರತಿ ಮೂರು ವರ್ಷ ಆತು ಆಕ್ಸಿಜನ್ ಚಾಲೆಂಜ್ ಮಾಡ್ಕೋತ ಒಂದು ಮೂವತ್ತು ಗಿಡ ಹಚ್ಚಿದೆವು. ಮತ್ತು ಜೂನ್ದಾಗೂ ಮಾಡೋದೈತಿ. ಈ ಸ ಈಗ ಬ್ಯಾಸಿಗ್ಯಾಗ ಪಕ್ಷಿಗಳಿಗೆ ನೀರು ಇಡುವಂಥ ವ್ಯವಸ್ಥೆ ಮಾಡೋನು. ನಮಸ್ಕಾರ.